ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2013 ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು ಬಜಾಜ್ ಡಿಸ್ಕವರ್ ಬೈಕು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮತ್ತು ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಓಕೆ, ಫಸ್ಟ್ ಬೈಕ್ ಯಾವ್ದು ಹೇಳಿ? ಬಜಾಜ್ ಡಿಸ್ಕವರಾ?
Discover 100 cc Bajaj.
Okay, ಮಾಡಲು 2013?
2013 sir.
Okay sir, owner?
First owner ನಾನೇ.
ಓಹೋ, ಎಷ್ಟು ಓಡಿದೆ ಸರ್ ಗಾಡಿ?
24,000 ಓಡಿದೆ.
ಅಷ್ಟೇನಾ?
23,800 ಚಿಲ್ಲರೆ ಏನೋ ಇದೆ ಅಷ್ಟೇ. ನಾನು ಜಾಸ್ತಿ ಓಡಿಸಿಲ್ಲ ಅದನ್ನು.
ಹಾಂ ಹಾಂ, ಏನು ಶೋರೂಮ್ ಸರ್ವೀಸಾ, ಹೊರಗಡೆ ಮಾಡಿಸಿದ್ರಾ?
ಅಂದರೆ ಈ ಕಡೆ ಬೆಂಗಳೂರಲ್ಲಿ ತಂದುಬಿಟ್ಟು ಲೋಕಲಲ್ಲಿ ಮಾಡಿಸಿದ್ದೀನಿ, ಶೋರೂಮಲ್ಲಿ ಮಾಡಿಲ್ಲ. ಒಂದು ಮೂರು ಸರ್ವಿಸ್ ಮಾತ್ರ ನಮ್ಮೂರಲ್ಲಿ ಅಥಣಿಯಲ್ಲಿ ಶೋರೂಮಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಬೆಂಗಳೂರಿಗೆ ಎತ್ಕೊಂಡ್ಬಂದೆ ನಾನು, ಇಲ್ಲಿ ಎಲ್ಲಿ ಶೋರೂಮಿಗೆ ಬಿಟ್ಟಿಲ್ಲ ಅದನ್ನು.
ಓಕೆ ಸರ್, ಇವಾಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಇದು ಇನ್ಸೂರೆನ್ಸು FC ಎಲ್ಲ ಮಟ್ಟಿದ್ದಾವೆ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಟಿ ಕೊಡ್ತೀನಿ ನಾನು.
ಹ್ಞೂ, FC ಎಲ್ಲಿವರೆಗೂ ಇದೆಯಲ್ಲ ಸರ್ ರನ್ನಿಂಗು?
ಹಾಂ, ಅದು FC ಎಲ್ಲ ಇದೆ, ರನ್ನಿಂಗ್ ಇದೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದಾವೆ ಗಾಡೀಲಿ?
ಟೈರು ಮುಂದಿನ ಸ್ವಲ್ಪ ಇದು ಆಗಿದೆ, ಅಂದರೆ ಹೋಗಿಲ್ಲ, ಓಡಿಸ್ಬೋದು.
ಹ್ಞೂ
ಒಂದು 40% ಇದೆ.
ಓಕೆ, ಈಗ ಹಾಂ ಹಾಂ, ಸರಿ ಸರ್.
ಹಿಂದಿನ ಸ್ವಲ್ಪ ಚೆನ್ನಾಗಿದೆ.
ಹಂಗಾರೆ ಈಗ ಮೈಲೇಜಲ್ಲಿ ಏನು ಬರ್ತಿದೆ? 100 cc ಅಲ್ವಾ ಇದು?
100 cc sir, 70ರ ತನಕ ಬರುತ್ತೆ ಮೈಲೇಜ್.
ಹ್ಞೂ ಹ್ಞೂ ಓಕೆ, ಈ ಗಾಡಿ ಇರೋದು location sir?
Sir, Jigani, Anekal taluk, Bengaluru.
Okay, Jigani ಹತ್ರನಾ?
ಹಾಂ, ಜಿಗಣಿಯಲ್ಲಿ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
40 ಹೇಳ್ತೀನಿ,
ಹ್ಞೂ,
30ಕ್ಕೆ ಕೊಟ್ಬಿಡ್ತೀನಿ ಸರ್ ಪಕ್ಕ.
30ಕ್ಕೆ?
ಹಾಂ.
ಹ್ಞೂ, ಸ್ವಲ್ಪ ಇನ್ನೇನಾದರೂ ಹೆಚ್ಚು ಕಮ್ಮಿ, ಯಾಕಂದ್ರೆ 13 ಮಾಡಲಲ್ಲ.
ಹಾಂ, 13 ಮಾಡಲು, ಚೆನ್ನಾಗಿದೆ ಗಾಡಿ.
ಹ್ಞೂ
ಜಾಸ್ತಿ ರನ್ ಆಗಿಲ್ಲ, 24,000 ಆಗಿದೆ ನೋಡಿ ಬರೀ.
ಹ್ಞೂ ಹ್ಞೂ
13 ವರ್ಷದ, ಸಾರಿ, 13 ಮಾಡಲ್ ಅಂದರೆ ಎಷ್ಟು ವರ್ಷ ಆಯಿತು? ತುಂಬ ವರ್ಷ ಗಾಡಿನೇ.
ಹೌದು,
ಜಾಸ್ತಿ ಏನು ಓಡಾಡಿಲ್ಲ ಅದು, ಜಾಸ್ತಿ ರನ್ ಆಗಿಲ್ಲ. ಚೆಕ್ ಮಾಡಲಿ.
ರನ್ನೇನು ಆಗಿಲ್ಲ, ಬಟ್ ಏನಂದರೆ ಈಗ ಜನ ಮಾಡ್ಲಿಕ್ಕೆ ಕೇಳ್ತಾರಲ್ಲ ಸರ್, ಹಂಗಾಗಿ ಈಗ ನೀವು ಈಗ ಮಾಡಲು 30,000 ಹೇಳಿದ್ರಿ, 30,000ಕ್ಕೆ ಹೆಚ್ಚು ಕಮ್ಮಿ ಇವಾಗ ಸುಮಾರು ಅಂದ್ರೆ ಒಂದು 18, 19 ಮಾಡಲೆಲ್ಲ ಸಿಗ್ತವೆ.
ಹಾಂ. ಹಾಂ, ಹೌದು.
ಹಂಗಾಗಿ ಈಗ 13 ಮಾಡಲಲ್ಲ, ಸ್ವಲ್ಪ ಕಮ್ಮಿ ಮಾಡಿದರೆ ಬೇಗ ಸೇಲ್ ಆಗುತ್ತೆ.
ಆಯ್ತು ಸರ್, ಕಮ್ಮಿ ಮಾಡೋಣ.
ಹ್ಞೂ,
ಬಂದರೆ ಕಮ್ಮಿ ಮಾಡೋಣ ಸರ್.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ಟೈಟಲ್ ವಿಡಿಯೋ ಕೆಳಗಡೆನೇ ಇರುತ್ತೆ. ಗಾಡಿ ಸೇಲ್ ಆದಮೇಲೆ ಡಿಲೀಟ್ ಮಾಡಿರ್ತೀವಿ ನಂಬರು, ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೇ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.